ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಧ್ಯಕ್ಷರಾದ ಡಾ ರವರ ನೇತೃತ್ವದಲ್ಲಿ ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದರು ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಪದಾಧಿಕಾರಿಗಳಾದ ಶಂಕರ್ ಜಿಲ್ಲಾಧ್ಯಕ್ಷರು ವಿ ನಾಗರಾಜ್ ಸಲಹೆಗಾರರಾದ ರಾಯಣ್ಣ ಹಳ್ಳಿಸ್ವಾಮಿ ಗೌರವಾಧ್ಯಕ್ಷರು ತಾಲೂಕು ಸಮಿತಿ ಪದಾಧಿಕಾರಿಗಳಾದ ರಂಗಸ್ವಾಮಿ ನರಸೀಪುರ ತಾಲೂಕು ಅಧ್ಯಕ್ಷರಾದ ನಟರಾಜು

ಒಂಬತ್ತನೇ ತಾರೀಕು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನಗಳನ್ನು ಮಾಡುವ ಮೂಲಕ ಸರ್ಕಾರಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ರವಾನಿಸುವ ಕೆಲಸಗಳನ್ನ ಜಿಲ್ಲಾಧಿಕಾರಿಗಳ ಮೂಲಕ ಮಾಡ್ತಾ ಇದೇವೆ ಒಂಬತ್ತನೇ ತಾರೀಕು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನಾ ಪ್ರದರ್ಶನ ಮತ್ತು ತಪ್ಪೆ ಕಾರ್ಯಕ್ರಮ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಬೃಹತ್ ಮಟ್ಟದಲ್ಲಿ ಮಾಡೋಚಿದ್ದೇವೆ ಬೆಂಗಳೂರಿನಲ್ಲಿ ಇದೇ ಒಂಬತ್ತನೇ ತಾರೀಕು ಏಕಕಾಲದಲ್ಲಿ ಫ್ರೀಡಂ ಪಾರ್ಕ್ ಇಂದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಅವರ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಕೂಡ ಇದೆ ಪರಿಶಿಷ್ಟ ಜಾತಿಗಳಿಗೆ ಒಡನಾಡಿದ ಮೀಸಲಾತಿ ಏನಿದೆ ಆ ಮೀಸಲಾತಿ ಮೀಸಲಾತಿ ಪರಿಶಿಷ್ಟರ ಮೀಸಲಾತಿನಲ್ಲಿ ವರ್ಗೀಕರಣ ಮಾಡಬೇಕು ಅಂತ ಆಗ್ರಹವನ್ನು ಮಾಡಿ ಈ ಹೋರಾಟ ನಡೀತಾ ಇದೆ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ಇದೇ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟಿನ ಏಳು ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ತೀರ್ಪನ್ನು ಕೊಟ್ಟಿದೆ ಈ ತೀರ್ಪು ಐತಿಹಾಸಿಕ ತೀರ್ಪು ಈ ತೀರ್ಪಿನಲ್ಲಿ ಪರಿಷ್ಠ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನ ಬದ್ಧ ಹಕ್ಕಿದೆ ಸಂವಿಧಾನದ ಪಕ್ಕ ಬದ್ಧವಾಗಿ ಅವರು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಜಡ್ಜ್ಮೆಂಟ್ ಆಗಿದೆ ಜಡ್ಜ್ಮೆಂಟ್ ಆಗಿ ಒಂದು ತಿಂಗಳು ನಾಲ್ಕು ದಿನ ಆದರೂ ಕೂಡ ರಾಜ್ಯ ಸರ್ಕಾರ ತನ್ನ ದಿವ್ಯ ನಿರ್ಲಕ್ಷ್ಯತೆಯನ್ನ ಮತ್ತು ದಿವ್ಯ ಮೌನವನ್ನ ತಾಳಿದೆ ಈ ರೀತಿಯ ಮೌನ ಸರಿಯಲ್ಲ ಇದರ ನಾವು ಮೂರು ದಶಕಗಳಿಂದ ಸಮುದಾಯದ ಅನೇಕ ಸಂಘಟನೆಗಳು ಮೀಸಲಾತಿ ವರ್ಗೀಕರಣ ಹೇಳಿ ಪರಿಶೀಲಿಸ್ ಹೋರಾಟಗಳು ನಿರಂತರವಾಗಿ ಮಾಡ್ತಾ ಬಂದಿದ್ದಾವೆ ಈ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಜನರಿಗೆ ಲಾಠಿ ಚಾರ್ಜ್ ಆಗಿದ್ದಾವೆ ಕೇಸ್ಗಳಾಗಿದ್ದಾವೆ ಅನೇಕ ಜನ ಸಾವಿಗೀಡಾಗಿದ್ದರೆ ಹೋರಾಟಗಾರರು ತಮ್ಮ ಜೀವ ಬಲಿ ಕೊಟ್ಟು ಬಸವಳೆದಿದ್ದಾರೆ ಆದರೂ ಕೂಡ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣದ ಬಗ್ಗೆ ಕಳಕಳಿಯನ್ನು ತೋರಿಸ್ತಾ ಇಲ್ಲ ಈ ಹೋರಾಟಕ್ಕೆ ಮಾಡಿದಂತಹ ಸರ್ಕಾರ ಎರಡ್ ಸಾವಿರದ ಇಪ್ಪತ್ ಮೂರರಲ್ಲಿ ಮುಖ್ಯಮಂತ್ರಿ ಅಂದಿನ ಮುಖ್ಯಮಂತ್ರಿ ಸದ್ದಾನಂದಿ ಬೊಮ್ಮಾಯಿ ಸಹ ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಸಿಬಾರಸನ್ನ ಮಾಡಿದ್ರು ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಿಫಾರಸನ್ನ ಮಾಡೋದಕ್ಕೆ ಸಚಿವ ಸಂಪುಟದಲ್ಲಿ ಸಭೆ ತೀರ್ಮಾನವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಮೂರು ಜನರು ಚುನಾವಣೆ ಸಂದರ್ಭದಲ್ಲಿ ಅವರ ಪ್ರಣಾಳಿಕೆಗಳಲ್ಲಿ ಹಾಕೊಂಡು ಮೀಸಲಾತಿ ವರ್ಗೀಕರಣ ಮಾಡ್ತೇವೆ ನಮ್ಮ ಅಧಿಕಾರಕ್ಕೆ ಬಂದ್ರೆ ಅಂತೇಳಿ ಅಧಿಕಾರಕ್ಕೆ ಬಂದಂತವರು ಅವರು ಮಲತಾಯಿ ಉದ್ಘೋಣೆ ಮಾಡಿ ಈಗ ಸುಪ್ರೀಂ ಕೋರ್ಟ್ ಹೇಳಿದ ನ್ಯಾಯಾಧೀಶರ ತೀರ್ಪು ಬಂದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಕೂಡಲೇ ಅರಿಷ್ಕಾರ ಮಾಡಬೇಕು ಬಲೀಕರಣವನ್ನು ಜಾರಿ ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ ಏನಾದರೂ ನೀವು ಇನ್ನ ತಡ ಮಾಡಿದ್ರೆ ವಿಳಂಬ ಮಾಡಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಹಳ್ಳಿ ಹಳ್ಳಿಗಳಲ್ಲಿ ತಾಲೂಕುಗಳಲ್ಲಿ ಹೋರಾಟವನ್ನು ಮಾಡ್ತೇವೆ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ ಈ ಹೋರಾಟದ ಸಂದರ್ಭದಲ್ಲಿ ಏನಾದರೂ ಕೂಡ ಅನಾಹುತಗಳು ಹೇಳಿದ್ರೆ ನೇರವಾಗಿ ರಾಜ್ಯ ಸರ್ಕಾರ ಮಣೆ ಹಾಕ್ಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೂಡ ಇಚ್ಛೆ ಪಡ್ತಾ ಇದ್ದೇವೆ ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ನ್ಯಾಯಾಂಗದ ಬಗ್ಗೆ ಗೌರವ ಇದ್ರೆ ಕೂಡಲೇ ಮೀಸಲಾತಿ ಜಾರಿ ಮಾಡಿ ಈ ಪರಿಶಿಷ್ಟರ ಸಮಾಜದಲ್ಲಿ ನೂರೊಂದು ಪರಿಶಿಷ್ಟ ಜಾತಿಯವರು ಇದಾರೆ ಮೀಸಲಾತಿನಲ್ಲಿ ನೂರೊಂದು ಜಾತಿಯವರಿಗೆ ಸಮಾನವಾಗಿ ಹಂಚಿಕೆ ಆಗಿಲ್ಲ ಮೀಸಲಾತಿ ಅಂತ ಹೇಳಿದ್ರೆ ಕಳೆದ ಎಪ್ಪತ್ನಾಲ್ಕು ವರ್ಷಗಳಿಂದ ಏನೇ ಸಮಾನವಾಗಿ ಹಂಚಿಕೆ ಆಗಿಲ್ಲ ಕಟ್ಟಕಡೆಯಲ್ಲಿ ಬೈಕಿ ಸಮಾಜ ಜಾಡಮಾಲಿ ಸಮಾಜ ಸನಗಾರ ಮಾನಿಗ ದಕ್ಕಲ ಸಮಾಜ ದೋಹರ ಈ ಥರ ಸಮಾಜಗಳಿದವರ ಇವರಿಗೊಂದು ಸಣ್ಣ ಉದ್ಯೋಗ ಕೂಡ ಸರ್ಕಾರದಲ್ಲಿ ಇಲ್ಲ ಈ ರೀತಿಯ ಅಸ್ಪೃಶ್ಯತೆ ಅಸಮಾನತೆ ಶೋಷಣೆ ನಿವಾರಣೆಗೋಸ್ಕರ ಹಾಕೊಟ್ಟಂತ ಮೀಸಲಾತಿ ಏನಿದೆ ಅದು ಸಂವಿಧಾನದ ಪರಿಕಲ್ಪನೆ ಸಂವಿಧಾನದ ಆಶಯಗಳನ್ನು ನೋಡೋಕ್ಕೆ ಸಾಧ್ಯ ಆಗಿಲ್ಲ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂತ ಮಹಾ ದೊಡ್ಡ ಮೋಸ ಸಂವಿಧಾನಕ್ಕೆ ಮಾಡಿದಂತ ದೊಡ್ಡ ದ್ರೋಹ ಆಡಳಿತಕ್ಕೆ ಬಂದಂತ ಸರ್ಕಾರಗಳು ತೀವ್ರ ಭ್ರಷ್ಟಾಚಾರ ಮನದನದ ಆಟದಲ್ಲಿದ್ದ ಸ್ವಜನ ಪಕ್ಷಪಾತ ಮಾಡೋದ್ರ ಮೂಲಕ ಇಡೀ ಸಮಾಜವನ್ನು ಸೋಷ್ಠೆಗೆ ಗುರಿ ಮಾಡಿದೆ ಗುರಿ ಕೂಡ ಮಾಡಿಕೊಂಡು ಒಂದು ಊಟ ಇರಲ್ಲ ಸಮಾಜಕ್ಕೆ ಆ ಸಮಾಜಕ್ಕೆ ಮೀಸಲಾತಿ ಕೊಟ್ರೆ ಇವಾಗ ಮೀಸಲಾತಿ ವರ್ಗೀಕರಣ ಮಾಡದಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಾ ಮೀಸಲಾತಿ ರಾಜಕೀಯಕರಣ ಮಾಡ್ತಾ ಇದ್ದೀರಾ ರಾಜಕೀಯ ಬಳಕೆ ಮಾಡ್ತಾ ಇದ್ದೀರಾ ಕೂಡಲೇ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ನಮ್ಮ ಎ ಐ ಸಿ ಅಧ್ಯಕ್ಷರು ರಾಜಕೀಯ ಮುನ್ಸಂಜಿಗಳು ನಮ್ಮ ಸಮಾಜದ ದೊಡ್ಡ ಮುಖಂಡರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ನೀವು ಬಾಯಿ ಬಿಚ್ಚಬೇಕು ನೀವು ಈ ವರ್ಗೀಕರಣದ ವಿರುದ್ಧ ನೀವು ಮಾತನಾಡಿದರೆ ಇದು ಸರಿಯಲ್ಲ ಯೋಗ್ಯವಲ್ಲ ಸರಿಯಾದಂತ ಕ್ರಮ ಅಲ್ಲ ಕೂಡಲೇ ಕಾಂಗ್ರೆಸ್ ವರಿಷ್ಠರಾದಂಥ ರಾಹುಲ್ ಗಾಂಧಿ ಅವರು ಮಧ್ಯಪ್ರವೇಶವನ್ನು ಮಾಡ್ತಾ ಇದ್ದೀನಿ ಈ ಮೀಸಲಾತಿ ವರ್ಗೀಕರಣ ನಾನು ನಾನು ರೆಡಿಯಾಗಿದ್ದೀನಿ ಅಂತ ಏನು ಕುಣಿ ಹೋಗ್ತಾ ಇದ್ದೀರಿ ನಮ್ಮ ಮುಖ್ಯಮಂತ್ರಿಗಳು ಅದೇನು ಅವಶ್ಯಕತೆ ಇಲ್ಲ ಕೂಡಲೇ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಸಚಿವ ತೀರ್ಮಾನ ಮಾಡಿ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಿ ಜೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಸ್ಪಷ್ಟವಾದಂಥ ಆದೇಶ ಮಾಡಿದ್ದಾರೆ ಮಿತ್ರೀಕರಣದ ಬಗ್ಗೆ ಯಾವುದೇ ಕೆನೆ ಪದವನ್ನು ಕೆಲಸ ಕೊತ್ತ ಕೆರೆ ಬಗ್ಗೆ ನಾನು ಹೇಳಿ ಇಚ್ಛೆ ಸಂವಿ ಮೂಲ ಸಂವಿಧಾನದಲ್ಲಿ ಸಂವಿಧಾನದ ಅನುಚ್ಛೇದ ಹದಿನೈದು ಹದಿನಾರ ನಾಲ್ಕಕ್ಕೆ ಯಾವುದೇ ಕೆರೆ ಪದ ಅವಕಾಶ ಇಲ್ಲವೇ ಇಲ್ಲ ಅಂತ ಸಂವಿಧಾನದಲ್ಲಿ ಹೇಳಿದೆ

ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಅದು ಎಲ್ಲ ರಾಜ್ಯ ಸರ್ಕಾರಗಳು ತಗೋಬೇಕು ಈಗಾಗಲೇ ಸನ್ಮಾನ್ಯ ಶ್ರೀ ಮೋದಿಜಿ ಅವರು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ ಜನಪಾಲ್ ರೀ ಅಳವಡಿಸಲ್ಲ ನಾವು ಅತ್ಯೇನು ನಿಮ್ಮ ಎಲ್ಲಾ ತಾಂತ್ರಿಕ ಅಡಚಣೆಗಳು ಕಾನೂನು ಅಡಿಕೆ ನಿವಾರಣೆ ಆಗಿದೆ ಜೊತೆಗೆ ಈ ಜಡ್ಜ್ಮೆಂಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದಂತ ಸಂದರ್ಭದಲ್ಲಿ ಅಥವಾ ಮೀಸಲಾತಿಯ ವಿವಿಧ ರಾಜ್ಯಗಳು ಕರ್ನಾಟಕ ತಮಿಳುನಾಡು ತೆಲಂಗಾಣ ಆಂಧ್ರ ಹರಿಯಾಣ ಜಾರ್ಖಂಡ್ ಇನ್ನು ಅನೇಕ ರಾಜ್ಯಗಳಲ್ಲಿ ಈ ಹೋರಾಟದ ಮೇಲೆ ಮೀಸಲಾತಿ ವಗೀಕರಣ ಮಾಡಬಹುದು ಅಂತ ಅನೇಕ ನಡೆದ ಸಂದರ್ಭದಲ್ಲಿ ಅನೇಕ ಆಯೋಗಗಳಾಗಿ ಹಲವಾರು ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟಿದ್ದೇವೆ ಎರಡು ನ್ಯಾಯಾಲಯಗಳು ಪಂಚಪೀಠ ಸಂತೋಷ್ ಹೆಗ್ಡೆಜಿ ಅವರ ನೇತೃತ್ವದಲ್ಲಿ ಜಸ್ಟಿಸ್ ನೇತೃತ್ವದಲ್ಲಿ ಐದು ಜನ ನ್ಯಾಯಾಧೀಶರ ಪೀಠ ಅರುಣ್ ಮಿಶ್ರಾ ಅವರ ನೇತೃತ್ವದಲ್ಲಿ ಐದು ಜನ ನ್ಯಾಯ ಮತ್ತು ಈ ಎಲ್ಲ ಆಯೋಗಗಳ ತೀರ್ಮಾನ ಮತ್ತೆ ಹೈಕೋರ್ಟ್ ತೀರ್ಮಾನ ಏಳು ಜನರ ನ್ಯಾಯಾಧೀಶರ ತೀರ್ಮಾನ ಪೀಠ ತೀರ್ಪಟ್ಟಿದೆ ತೀರ್ಪು ಸಂತಿ ಅವರು ಸಂವಿಧಾನದ ಅನೇಕ ಕಾಲಗಳನ್ನು ಟಚ್ ಮಾಡ್ತಾರೆ ನಾನು ಮನವಿ ಮಾಡೋದು ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಡ್ ಪರಿಷ್ಠ ಜಾತಿ ಬೆಳಕು ಉಲ್ಲೇಖ ಮಾಡ್ತಾರೆ ಸಂವಿಧಾನದ ಕಾಲಮು ಹತ್ತು ಹದಿನೈದು ಹದಿನಾರು ಹದಿನೇಳು ಹದಿನೈದು ಒಂದು ಹದಿನೈದು ನಾಲ್ಕು ಹದಿನೈದು ಎರಡು ಹದಿನಾರನೇ ಎರಡು ಹದಿನಾರನೇ ನಾಲ್ಕು ಮತ್ತೆ ಸಂವಿಧಾನದ ಅನುಚ್ಛೇದ ನಲವತ್ತಾರು ಮುನ್ನೂರ ಮೂವತ್ತೈದು ಎಲ್ಲರೂ ಕೂಡ ಉಲ್ಲೇಖ ಮಾಡ್ತಾರೆ ಸ್ಪಷ್ಟವಾಗಿ ಹೇಳ್ತಾರೆ ಕೆಲವರು ಜಂಟು ಮೂರು ಜಂಟು ಗವಯ್ಯರು ಇತರರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕೆರೆ ಬಗ್ಗೆ ಅದು ಅಭಿಪ್ರಾಯ ಡಿಟ್ಟಂ ಏನು ನ್ಯಾಯಾಲಯದ ಆ ಸಂದರ್ಭಿಕ ವಿಶ್ಲೇಷಣೆ ಅದನ್ನ ನೀವು ಕೆತ್ತಿ ಕೆತ್ತಿಗೆ ತೊಡೆದು ಮಾಡುವ ಮೀಸಲಾತಿ ವರ್ಗೀಕರಣ ಮಾಡಬೇಕು ಜೊತೆಗೆ ಈ ಕೆರೆ ಪದ ವಿಚಾರಣೆ ಇರಲಿಲ್ಲ ಮತ್ತೆ ಸೇರಿಸಿದ್ರು ಅಂತಂದಿತ್ತು ಬರೀ ಮೀಸಲಾತಿ ವರ್ಗೀಕರಣದ ಬಗ್ಗೆ ಎಲ್ಲ ಆಯೋಗ ರಿಪೋರ್ಟ್ ಕೊಡಿರೋದು ಎಲ್ಲ ಹೈಕೋರ್ಟ್ಗಳಿಗೆ ಆಗಿರೋದು ಸುಮ್ಮನೆ ಮುದ್ದೆ ಸೇರಿಸ್ಬಿಟ್ಟು ನೀವು ವಿಳಂಬ ಮಾಡೋದಕ್ಕೆ ಇಲೀಗಲ್ ಒಪಿನಿಯನ್ ಕಳಿಸ್ತೀವಿ ಅಲ್ಲಿ ಈ ತರದ ವಿಚಾರಗಳನ್ನು ಬಿಟ್ಟು ಸಿದ್ದರಾಮಯ್ಯ ಸರ್ಕಾರಗಳು ಕೂಡಲೇ ವರ್ಗೀಕರಣ ಮಾಡಬೇಕು ವರ್ಗೀಕರಣ ಮಾಡದೆ ಇಡೀ ರಾಜ್ಯದ ಉಗ್ರ ಹೋರಾಟವನ್ನು ಮಾಡ್ತೇವೆ ನೀವು ನಮ್ಮನ್ನು ಪರಿಷ್ಠಾ ಜಾತಿ ವರ್ಗದವರ ಎಸ್ ಸಿ ಎಸ್ ಟಿ ವಾಪಸ್ಗಳನ್ನ ಬರೀ ವೋ ವೋಟ್ ಬ್ಯಾಂಕ್ ಆಗಿ ಓಟಿನ ರಾಜಕಾರಣಕ್ಕೆ ಕಳಿಸ್ಕೊಂಡಿದ್ವಿ ಮುಂದೆ ನಡೆಯಲ್ಲ ವರ್ಗೀಕರಣ ಮಾಡಿ ಇಲ್ಲ ಅಂದ್ರೆ ನಿಮ್ಮ ಕುರ್ಚಿಯನ್ನ ಖಾಲಿ ಮಾಡಿ ಮುಂದೆ ಮಾಡ್ತೇವೆ ಇಡೀ ರಾಜ್ಯ ಜನಾಂಗೋಲ ಕಾರ್ಯಕ್ರಮಗಳನ್ನ ಉಗ್ರವಾಗಿ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ ಸಿದ್ಧರಾಗಿದ್ದೇವೆ ಪತ್ರ ಇದ್ದೇವೆ